Hello friends, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಬ್ಲೌಸ್ನ ಬಾಡಿ ಕಟಿಂಗ್ನ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ sleeve cutting, single patti, double patti ಹಾಗೆ ನೆಕ್ ಫಿನಿಶಿಂಗ್ಗೆ ಬಯಾಸ್ ಬ್ಯಾಂಡ್ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಟೈಲರಿಂಗ್ ಬುಕ್ಕಲ್ಲಿರೋಂತಹ ಸ್ಲೀವ್ ಕಟಿಂಗ್ನೇ ಹೇಳ್ಕೊಡ್ತೀನಿ, ಆದರೆ ಸ್ವಲ್ಪ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಇಷ್ಟೊಂದು ಮಾರ್ಕಿಂಗ್ ಬೇಡ, ಕಡಿಮೆ ಮಾರ್ಕಿಂಗಲ್ಲಿ ಸ್ಲೀವ್ ಕಟಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಪೇಪರ್ನ ಡಬಲ್ ಫೋಲ್ಡಿಂಗಲ್ಲಿ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಆಫ್ ಆಗಿ ಮರ್ಚ್ಕೊಬೇಕು. ಫೋಲ್ಡಿಂಗ್ ಆಗಿರೋ ಭಾಗ ನಮ್ಮ ಸೈಡಿಗೆ ಬರಬೇಕು. ಈ ರೀತಿ ಡ್ರಾಫ್ಟ್ ಮಾಡಬೇಕು. ನಾವು ಇಲ್ಲಿಂದ ಡ್ರಾಫ್ಟ್ ಮಾಡ್ತಾ ಹೋಗಬೇಕು. ಫಸ್ಟು ಒಂದು ಸ್ಟ್ರೈಟ್ ಲೈನ್ ಎಳ್ಕೊಂಡು ಇದನ್ನು ಸೀದಾ ಮಾಡ್ಕೊಬೇಕು. ಎಕ್ಸ್ಟ್ರಾ ಬಂದಿರೋದನ್ನ ಕಟ್ ಮಾಡ್ತಾ ಇದ್ದೀನಿ. ಈ ಬ್ಲೌಸು ಲೈನಿಂಗ್ ಯೂಸ್ ಮಾಡ್ದಲೇ ಹೊಲಿತಿರೋದ್ರಿಂದ ಬಾಟಮ್ ಫೋಲ್ಡಿಂಗಿಗೆ ನಾನಿಲ್ಲಿ ಒಂದೂವರೆ ಇಂಚು ಬಿಡ್ತಾ ಇದ್ದೀನಿ. ಅಂದರೆ ಬಾಟಮ್ ಫೋಲ್ಡಿಂಗ್ ನಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದಾಗೆ ಮರ್ಚ್ಕೊಬೇಕು. ನಾನಿಲ್ಲಿ ಒಂದೂವರೆ ಇಂಚನ್ನ ತಗೊಳ್ತಾ ಇದ್ದೀನಿ ನೋಡಿ, ಒಂದೂವರೆ ಇಂಚು. ಇಲ್ಲಿ ಫೋಲ್ಡಿಂಗ್ ಮಾಡೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಈ ರೀತಿ ಮಾರ್ಕ್ ಹಾಕ್ಕೊಂಡು ಫೋಲ್ಡಿಂಗ್ ಮಾಡ್ಕೊಂಬಿಡ್ಬೇಕು. ಈ ಒಂದೂವರೆ ಇಂಚು ಒಳಗಡೆ ಫೋಲ್ಡ್ ಮಾಡಿಬಿಟ್ಟಿದ್ದೀವಿ. ಇಲ್ಲಿಂದ ಸ್ಲೀವ್ ಲೆಂತನ್ನು ತೊಗೊಬೇಕು. ನಮಗಿಲ್ಲಿ ಮೆಷರ್ಮೆಂಟು ನಾಲ್ಕು ಮೆಷರ್ಮೆಂಟ್ಗಳು ಬೇಕಾಗುತ್ತೆ. ಸ್ಲೀವ್ ಲೆಂತು ಅಂದರೆ ತೋಳಿನ ಉದ್ದ ಹನ್ನೊಂದು ಇಂಚು, ಸ್ಲೀವ್ ರೌಂಡು ಹನ್ನೆರಡು ಇಂಚು ತೋಳಿನ ಸುತ್ತಳತೆ, ಚೆಸ್ಟು ಮೂವತ್ತೆಂಟು ಇಂಚು ಅಂದರೆ ಎದೆ ಸುತ್ತಳತೆ, ಹಾರ್ಮೋಲ್ ರೌಂಡು ಹದಿನಾರು ಇಂಚು ಅಂದರೆ ಕಂಕುಳಿನ ಸುತ್ತಳತೆ. ಇಲ್ಲಿ ಕೆಳಗಡೆ ಎಕ್ಸ್ಟ್ರಾ ಏನು ತೊಗೊಳ್ಳಲ್ಲ, ಒಳಗಡೆ ಫೋಲ್ಡ್ ಮಾಡಿರೋದ್ರಿಂದ. ಇಲ್ಲಿಂದ ನಮಗೆ ಸ್ಲೀವ್ನ ಲೆಂತ್ ತೊಗೊಬೇಕು. ಸ್ಲೀವ್ನ ಲೆಂತು ಹನ್ನೊಂದು ಇಂಚ್ ಇರೋದು, ಹನ್ನೊಂದು ಇಂಚು ಸ್ಟಿಚ್ ಮಾಡೋದಕ್ಕೋಸ್ಕರ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಹನ್ನೊಂದುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಇಡಬೇಕು. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ನಮಗೆ ಇಲ್ಲಿ ಒಂಬತ್ತೂವರೆ ಇಂಚ್ ಬರುತ್ತೆ. ಒಂಬತ್ತೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿಗೆ ಬರುತ್ತೆ ಒಂಬತ್ತುವರೆ ಇಂಚು. ಒಂಬತ್ತುವರೆ ಇಂಚ್ ಇಟ್ಟ ಮೇಲೆ ಸ್ಲೀವ್ನ ಕ್ಯಾಪ್ ಹೈಟ್ ಬೇಕು ನಮಗೆ. ಈ ಕಟಿಂಗ್ ಕೊಡ್ತೀವಲ್ಲ, ಅದಕ್ಕೋಸ್ಕರ ಕ್ಯಾಪ್ ಹೈಟ್ ಬೇಕು. ಕ್ಯಾಪ್ ಹೈಟ್ ಎಷ್ಟು ಬರುತ್ತೆ ಅಂದರೆ, ಕ್ಯಾಪ್ ಹೈಟನ್ನು ಹೇಗೆ ಲೆಕ್ಕ ಮಾಡ್ಕೊಳ್ಳೋದು ಅಂದರೆ, ಎದೆ ಸುತ್ತಳತೆ ಇದೆಯಲ್ಲ ಮೂವತ್ತೆಂಟು, ಮೂವತ್ತೆಂಟನ್ನು ಹನ್ನೆರಡರಿಂದ ಭಾಗಿಸ್ಬೇಕು.
ಮೂರು ಹದಿನಾರು ಬರುತ್ತೆ. ಮೂರು ಹದಿನಾರು ತೊಗೊಳೋದಕ್ಕಾಗಲ್ಲ, ಆದ್ದರಿಂದ ಮೂರು ಕಾಲು ಅಥವಾ ಮೂರುವರೆವರೆಗೂ ನಾವು ತೊಗೊಬೋದು.
ನಾನಿಲ್ಲಿ ಮೂರು ಕಾಲನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಒಂದು ಗೆರೆನ ಡ್ರಾ ಮಾಡ್ಕೊಬೇಕು. ಇದು ಸ್ಲೀವ್ನ ಕ್ಯಾಪ್ ಹೈಟು. ಸ್ಲೀವ್ ರೌಂಡನ್ನು ಮಾರ್ಕ್ ಮಾಡಬೇಕು. ಇವಾಗ ಸ್ಲೀವ್ ರೌಂಡನ್ನು ಎಷ್ಟು ತೊಗೊತೀವಿ ಅಂದರೆ ಹನ್ನೆರಡು ಇಂಚಿದೆ. ಹನ್ನೆರಡು ಇಂಚನ್ನು ಅರ್ಧ ಮಾಡ್ತೀವಿ. ಅರ್ಧ ಮಾಡಿಬಿಟ್ಟು ಅಷ್ಟನ್ನೇ ಇಡಬಾರ್ದು, ಒಂದು ಕಾಲು ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಈ ಕಾಲು ಇಂಚು ಏನಕ್ಕೆ ಎಕ್ಸ್ಟ್ರಾ ಸೇರಿಸ್ತೀವಿ ಅಂದರೆ, ತೋಳನ್ನು ಮರ್ಚಿದಾಗ ಅಲ್ಲಿ ಮಸಲ್ಲು ಸ್ವಲ್ಪ ಜಾಸ್ತಿ ಆಗುತ್ತೆ. ಆ ಜಾಸ್ತಿ ಆದಾಗ ಟೈಟ್ ಅನ್ಸೋಕ್ಕೆ ಶುರುವಾಗುತ್ತೆ ತೋಳು. ಅದಕ್ಕೋಸ್ಕರ ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀವಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಎಕ್ಸ್ಟ್ರಾ ತೊಗೊತೀವಿ. ಏನಕ್ಕೆ ತೊಗೊತೀವಿ ಅಂದರೆ, ಬ್ಲೌಸಲ್ಲೂ ನಾವು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ವಲ್ಲ, ಅದಕ್ಕೋಸ್ಕರ ಎರಡು ಇಂಚು ಎಕ್ಸ್ಟ್ರಾ ತೊಗೊತೀವಿ. ಇಲ್ಲಿಂದ ಇಲ್ಲಿಗೆ ಹಾರ್ಮೋಲ್ ಡೌನಿಂಗ್ ಕೊಡಬೇಕು. ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಳೋದು ಅಂದರೆ, ಕಂಕುಳಿನ ಸುತ್ತಳತೆ ಇದೆಯಲ್ಲ, ಕಂಕುಳಿನ ಸುತ್ತಳತೆಯ ಅರ್ಧ ಭಾಗ. ಕಂಕುಳಿನ ಸುತ್ತಳತೆ ಹದಿನಾರು ಇಂಚಿದೆ. ಹದಿನಾರನ್ನ ಅರ್ಧ ಮಾಡಿದ್ರೆ ಎಂಟು ಬರುತ್ತೆ. ಈ ರೀತಿ ಕ್ರಾಸಾಗಿ ಇಟ್ಕೊಂಡು ಒಂದು ಲೈನನ್ನು ಎಳಿಬೇಕು. ಇದು ನಮಗೆ ಸ್ಲೀವ್ನ ಡೌನಿಂಗ್ ಸಿಕ್ತು. ಈ ಡೌನಿಂಗಿಂದ ನಾವು ಎರಡು ಅಥವಾ ಎರಡು ಕಾಲು ಇಂಚು ಮಾರ್ಕ್ ಮಾಡ್ಕೊತೀವಿ. ಎಕ್ಸ್ಟ್ರಾ ಬಟ್ಟೆ ಇರಲಿ ಅಂತ ಎರಡು ಕಾಲು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವೆರಡನ್ನ ಜಾಯಿನ್ ಮಾಡಬೇಕು. ಈ ರೀತಿ ಜಾಯಿನ್ ಮಾಡ್ಕೊಬೇಕು. ನೋಡಿ, ಈ ಮಾರ್ಕಿಂದ ಈ ಮಾರ್ಕಿಗೆ ಒಂದು ಇಂಚು ಮೇಲ್ಗಡೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿಂದ ಒಂದು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಒಂದು ಅಥವಾ ಒಂದು ಕಾಲು ಕೂಡ ತೊಗೊಬೋದು. ನಾನಿಲ್ಲಿ ಒಂದು ಕಾಲು ತೊಗೊತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ಒಂದು ಇಂಚು ಮೇಲೆ ತೊಗೊಂಡಿದ್ವಲ್ಲ, ಅಲ್ಲಿಂದ ಟೇಪನ್ನು ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ. ಏಳು ಇಂಚ್ ಬರ್ತಾ ಇದೆ. ಏಳು ಇಂಚನ್ನು ಅರ್ಧಕ್ಕೆ ಮರ್ಚಿ, ಅರ್ಧಕ್ಕೆ ಮರ್ಚಿದ ಮೇಲೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಪಾಯಿಂಟ್ ಇಟ್ಕೊಳ್ಳಿ. ಮತ್ತೆ ಓಪನ್ ಮಾಡಿ ಇಟ್ಕೊಂಡು ತಿರ್ಗಾ ಅರ್ಧಕ್ಕೆ ಮರ್ಚ್ಕೊಳ್ಳಿ. ಎಲ್ಲಿ ಪಾಯಿಂಟ್ ಮಾಡಿದ್ರೋ ಅಲ್ಲಿಗೆ ಅರ್ಧಕ್ಕೆ ಮರ್ಚ್ಕೊಳ್ಳಿ.
ಇಲ್ಲಿಗೊಂದು ಪಾಯಿಂಟು. ಈ ಪಾಯಿಂಟ್ ಆದಮೇಲೆ ಮತ್ತೆ ಇದನ್ನು ಮೆಷರ್ ಮಾಡ್ಕೊಳ್ಳಿ. ಮೆಷರ್ ಮಾಡಿಕೊಂಡು ಮತ್ತೆ ಟೇಪನ್ನು ಅರ್ಧಕ್ಕೆ ಮಡಚಿ ಇನ್ನೊಂದು ಪಾಯಿಂಟ್ ಮಾಡ್ಕೊಳ್ಳಿ. ಈ ಪಾಯಿಂಟ್ಗಳಲ್ಲಿ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿಗೆ ಅರ್ಧ ಇಂಚು ಮಾರ್ಕ್ ಮಾಡ್ಕೊಬೇಕು. ಹಾಗೆ ಇಲ್ಲಿಗೆ ಅರ್ಧ ಇಂಚು. ಈ ಮೂರು ಪಾಯಿಂಟ್ ಆದಮೇಲೆ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ಗೆ ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಶೇಪನ್ನು ಕೊಡಬೇಕು. ಫಸ್ಟು ಪೆನ್ಸಿಲಲ್ಲಿ ಕೊಟ್ಟು ತೋರಿಸ್ತೀನಿ ನೋಡಿ. ಈ ರೀತಿ ಟಚ್ ಆಗಿ ಹೋಗ್ಬೇಕಿದು. ನೋಡಿ, ಈ ರೀತಿ ಶೇಪ್ ಬರಬೇಕು. ಈ ಪಾಯಿಂಟ್ಗೆ ಟಚ್ ಆಗಬೇಕು. ನಾವಿಲ್ಲಿ ಸ್ಟಾರ್ಟ್ ಮಾಡಿ ಈ ರೀತಿಯೇ ಶೇಪನ್ನು ಕೊಡಬೇಕು. ಈಗ ಬ್ಯಾಕ್ ಶೇಪ್ ಆಯಿತು, ಫ್ರಂಟ್ ಶೇಪನ್ನು ಕೊಡ್ತಾಯಿದ್ದೀನಿ. ಮತ್ತೆ ಇಲ್ಲಿಂದ ಶುರು ಮಾಡಿ ನೋಡಿ, ಈ ಪಾಯಿಂಟಲ್ಲಿ ಕ್ರಾಸ್ ಆಗಬೇಕಿದು. ಈ ಪಾಯಿಂಟಲ್ಲಿ ಕ್ರಾಸ್ ಆಗಿ ಇಲ್ಲಿ ಕಾಲು ಇಂಚ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಟಚ್ ಆಗಿ ನಂತರ ಈ ರೀತಿ ಶೇಪನ್ನು ಬರಬೇಕು. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ಶೇಪ್ ಬರುತ್ತೆ. ಫ್ರೆಂಚ್ ಕರ್ವಲ್ಲಿ ಈ ಶೇಪನ್ನು ಕೊಡ್ಬೋದು. ಆದರೆ ನೀವು ಕೈಯಲ್ಲೇ ಪ್ರಾಕ್ಟೀಸ್ ಮಾಡಿದ್ರೆ ಪದೇ ಪದೇ ಫ್ರೆಂಚ್ ಕರ್ವನ್ನು ಉಪಯೋಗಿಸೋ ಅಂತಹ ಕೆಲಸ ಇರಲ್ಲ. ಆದ್ದರಿಂದ ಕೈಯಲ್ಲೇ ಕೊಡೋದಕ್ಕೆ ಟ್ರೈ ಮಾಡಿ. ನೋಡಿ, ಶೇಪನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಬರುತ್ತೆ. ಮತ್ತೆ ಶುರುವಾಗಿ ಇದು ಈ ರೀತಿ ಬರುತ್ತೆ. ಫಸ್ಟು ಈಚೆಗಡೆ ಶೇಪನ್ನು ಕಟ್ ಮಾಡಬೇಕು. ಈಚೆ ಬಂದಿರೋಂಥ ಶೇಪನ್ನು ಕಟ್ ಮಾಡಬೇಕು. ನೆಕ್ಸ್ಟು ಓಪನ್ ಮಾಡಿ ಆಮೇಲೆ ಫ್ರಂಟ್ ಶೇಪನ್ನು ಕಟ್ ಮಾಡಬೇಕು. ಈ ರೀತಿ ಫ್ರಂಟ್ ಶೇಪನ್ನು ಕಟ್ ಮಾಡಬೇಕು. ಈಗ ಸ್ಲೀವ್ನ ಓಪನ್ ಮಾಡಿದಾಗ ನೋಡಿ, ನಮಗೆ ಇಲ್ಲಿ ಸ್ವಲ್ಪ ಕ್ರಾಸ್ ಸಿಗುತ್ತೆ. ಅಂದರೆ ಹೊಲಿಬೇಕಾದ್ರೆ ನಮಗೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬರಲ್ಲ, ಅಲ್ಲಿಗೆ ಅಲ್ಲಿಗೆ ಸಮ ಆಗುತ್ತೆ. ಇದು sleeve cutting ಆಯಿತು. ಸ್ಲೀವ್ ಇದು ಕಟಿಂಗ್ ಮಾಡಿರೋದು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡೋಣ. ನೋಡಿ, ಇದು ಮೆಜರ್ ಮಾಡ್ಕೊಬೇಕು. ಹತ್ತುವರೆ ಬರ್ತಾ ಇದೆ.
ನೋಡಿ, ಇದು ಕರೆಕ್ಟಾಗಿ ಹತ್ತುವರೆನೇ ಬರ್ತಾ ಇದೆ. ಅಲ್ಲಿಗೆ ನಮ್ಮ ಸ್ಲೀವ್ ಕಟಿಂಗು ಕರೆಕ್ಟಾಗಿದೆ ಅಂತ ಅರ್ಥ. ಈಗ single patti double patti cut ಮಾಡೋಣ. ಸಿಂಗಲ್ ಪಟ್ಟಿಗೆ ನಮಗೆ ಎರಡು ಕಾಲು ಇಂಚಾದರೆ ಸಾಕು. ಡಬಲ್ ಪಟ್ಟಿಗೆ ಮೂರು ಇಂಚ್ವರೆಗೂ ಬೇಕಾಗುತ್ತೆ. ಉದ್ದ ಎಷ್ಟು ಬೇಕು ಅಂತ ಚೆಕ್ ಮಾಡೋಣ. ಎಷ್ಟು ಉದ್ದ ಬೇಕು ಅಂತ ಮೆಷರ್ ಮಾಡ್ತಾ ಇದ್ದೀನಿ. ಇಲ್ಲಿಗೆ ಐದಿದೆ. ಹಾಗೆಯೇ ಇದನ್ನು ಮೆಷರ್ ಮಾಡ್ಕೊಳ್ಳಿ. ಐದು ಮತ್ತು ನಾಲ್ಕೂವರೆ ಬರ್ತಾ ಇದೆ. ಒಟ್ಟು ಒಂಬತ್ತುವರೆ ಬೇಕಾಗುತ್ತೆ. ಒಂಬತ್ತುವರೆ ತೊಗೊಂಡ್ರೆ ಸಾಕಾಗುತ್ತೆ. ಈ ಡಾಟ್ ಹೋಗುತ್ತೆ ಮತ್ತು ಇದು ಸ್ವಲ್ಪ ಸ್ಟಿಚಿಂಗಿಗೆ ಒಳಗೋಗುತ್ತೆ. ಆದ್ದರಿಂದ ನಾವು ಎಕ್ಸ್ಟ್ರಾ ಬಟ್ಟೆ ಏನು ತೊಗೊಬೇಕಾಗಲ್ಲ, ಇದರಲ್ಲೇ ಅಡ್ಜಸ್ಟ್ ಆಗುತ್ತೆ. ಒಂಬತ್ತುವರೆ ನಾವು ಉದ್ದವನ್ನು ಕಟ್ ಮಾಡ್ಕೊಬೇಕು. ಸಿಂಗಲ್ ಪಟ್ಟಿಗಾದರೆ ನಮಗೆ ಎರಡು ಕಾಲು ಅಥವಾ ಎರಡು ಇಂಚಾದರೆ ಸಾಕಾಗುತ್ತೆ. ನಾನಿಲ್ಲಿ ಎರಡು ಇಂಚು ತೊಗೊತಾ ಇದ್ದೀನಿ. ಸಿಂಗಲ್ ಪಟ್ಟಿ ಅಂದರೆ ಉಕ್ಸ್ ಹಾಕ್ತೀವಲ್ಲ ಆ ಭಾಗ, ಹಾಗೆ ಡಬಲ್ ಪಟ್ಟಿ ಅಂದರೆ ಉಕ್ಸಿನ ಐ ಮಾಡ್ತೀವಲ್ಲ ಆ ಭಾಗ. ನೋಡಿ, ಇದು single patti, double patti. ಈಗ ಬಯಾಸ್ ಬ್ಯಾಂಡನ್ನು ಕಟ್ ಮಾಡೋಣ. ಇಷ್ಟೇ ಬಟ್ಟೆ ಮಿಕ್ಕಿದೆ ಅಂದ್ಕೊಂಡು ಬಯಾಸ್ ಬ್ಯಾಂಡನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಫಾರ್ಟಿ ಫೈವ್ ಡಿಗ್ರಿಗೆ ಫೋಲ್ಡ್ ಮಾಡ್ಕೊಬೇಕು ಈ ಥರ. ನಮಗೆ ಒಂದೂವರೆ ಇಂಚು ಪಟ್ಟಿ ಆದರೆ ಸಾಕಾಗುತ್ತೆ. ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ.
ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ಪೀಸ್ಗಳನ್ನ ಜಾಯಿನ್ ಮಾಡಿಕೊಂಡು ನೆಕ್ ಫಿನಿಶ್ನ ಮಾಡಬೇಕು. ಈ ಪೀಸ್ಗಳನ್ನ ಹೇಗೆ ಜಾಯಿನ್ ಮಾಡೋದು ಅಂತ ಸ್ಟಿಚಿಂಗ್ ಮಾಡ್ತೀನಲ್ಲ ಆಗ ಹೇಳ್ಕೊಡ್ತೀನಿ. ಈಗ ಬ್ರಾ ಸ್ಟ್ರಿಪ್ಸ್ನ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಎರಡು ಪೀಸು ಸಿಗುತ್ತೆ ನಮಗೆ. ಇದು ಒಂದು ಇಂಚ್ ಪಟ್ಟಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬ್ರಾ ಸ್ಟ್ರಿಪ್ಪನ್ನ ಈ ರೀತಿ ಕಟಿಂಗ್ ಮಾಡ್ಕೊತೀವಿ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನನ್ನ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.